ಇವತ್ತು ಬಾಂಗ್ಲಾ ನಮ್ಮ ಮುಂದೆ ಅತ್ಯಂತ ಜೀವಂತ ಉದಾಹರಣೆ. ಅಲ್ಲಿ ನಾವು ಅಲ್ಪಸಂಖ್ಯಾತರಿದ್ದೀವಿ ಹಿಂದೂಗಳು. ದುರಂತ ಏನಂದ್ರೆ, ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆದ ದೌರ್ಜನ್ಯ ಬಗ್ಗೆ ಒಬ್ಬ ಬುದ್ಧಿಜೀವಿ, ಈ ರಾಷ್ಟ್ರದ ಅತ್ಯಂತ ದುರ್ದೈವಿ ಒಬ್ಬ ನಾಯಕ ರಾಹುಲ್ ಗಾಂಧಿ ಎಲ್ಲಿನೂ ಅದನ್ನು ಖಂಡನೆ ಸಹಿತ ಮಾಡಲಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಖಂಡನೆ ಮಾಡಿದ್ರು, ಆದರೆ ಒಬ್ಬ ವಿರೋಧ ಪಕ್ಷದ ನಾಯಕಾಗಿ ಅದು ಯಾವನೋ ಒಬ್ಬರನ್ನ ಅಧ್ಯಕ್ಷ ಮಾಡಿದ್ದಕ್ಕೆ ಅಲ್ಲಿ ಅಭಿನಂದನೆ ಸಲ್ಲಿಸೋದು ಬಿಟ್ಟರೆ ಹಿಂದೂಗಳಿಗೆ ಅಲ್ಲಿ ಏನಾಗ್ತಾಯಿದೆ ದೌರ್ಜನ್ಯ ಬಗ್ಗೆ ಒಂದು ಮಾತನ್ನು ಸಹ ಇವತ್ತು ಯಾರೂ ಹೇಳಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು ಹಿಂದೂ ಸಂಘಟನೆಗಳು ಬಿಟ್ಟರೆ. ಆದರೆ ಕರ್ನಾಟಕದಲ್ಲಿ ಇವತ್ತು ನಾಗಮಂಗಲ ನೋಡ್ರಿ, ಏನೂ ಇಲ್ಲ. ನಮ್ಮ ಜನರ ಮೇಲೆ ಕಲ್ಲು ಒಗೆದಾರೆ, ಪೆಟ್ರೋಲ್ ಏನು ಬಾಟ್ಲಿಗಳನ್ನು ಎಸೆದಾರೆ. ಸುಮಾರು ಒಂದು ದೊಡ್ಡ ಅರ್ಬಿ ಅಂಗಡಿ, ಸುಮಾರು ಒಂದು 2 ಕೋಟಿ ರೂಪಾಯಿ ಮೌಲ್ಯದ ಒಂದು ಅಂಗಡಿಯನ್ನು ಸುಟ್ಟಾಕಿದ್ದಾರೆ. ದುರ್ದೈವ ಅಂದರೆ ನಮ್ಮ ಹಿಂದೂಗಳನ್ನೇ A1ದಿಂದ A32 ತನಕ ನಮ್ಮ ಜನರೇ ಮೊದಲು ಟಾರ್ಗೆಟ್. ಇಲ್ಲಿ ನೋಡ್ರಿ, ಇಲ್ಲಿ ದಾವಣಗೆರೆಯಲ್ಲಿ ಕಲ್ಲು ಒಗೆದವ್ರು ಅವರು, ಧ್ವಜ ಕಿತ್ತದವ್ರು ಅವರು, ಪೆಟ್ರೋಲ್ ಬಾಟ್ಲಿ ಉಪಯೋಗ ಮಾಡಿದವ್ರು ಅವರು, ಪ್ಯಾಲೆಸ್ತೈನ್ ಧ್ವಜ ಹಾರಿಸೋದಂಥದ್ದು ಮಾಡಿದವ್ರು ಅವರು. ಆದರೆ ನಮ್ಮ ಹಿಂದೂ ಕಾರ್ಯಕರ್ತ ಸತೀಶ್ ಪೂಜಾರಿದು ತನಿಖೆ ಎಷ್ಟು ಈ ಪೊಲೀಸ್ ಇಲಾಖೆ ದಾವಣಗೆರೆ ಒಂದು ಕುಟುಂಬಕ್ಕೆ ಶರಣಾಗಿಬಿಟ್ಟಿದ್ರು. ನಮ್ಮ SP ಏನು IPS ಆಗ್ಯಾರೋ ಮತ್ತೇನಾಗ್ಯಾರೋ ನನಗಂತೂ ಅರ್ಥ ಆಗಲ್ಲಾಗೈತಿ. ಒಂದು ಕುಟುಂಬದ ಡೈರೆಕ್ಷನ್ ಮೇಲೆ ಒಂದು ಜಾತಿಯನ್ನು ಒಂದು ಅಲ್ಪಸಂಖ್ಯಾತರ ಅಂದ್ರೆ ಮುಸ್ಲಿಮರನ್ನ ತುಷ್ಟೀಕರಣ ಮಾಡೋದಕ್ಕೆ ಎಲ್ಲಿವರೆಗೆ ಹೋಗ್ಯಾರಂದರೆ, ಇವತ್ತು ಅಲ್ಲಿ PSI KTG ನಗರದ ಪೊಲೀಸ್ ಠಾಣೆ PSI ತಹಸೀಲ್ದಾರ್ಗೆ ಒಂದು ಪತ್ರ ಬರೀತಾರೆ. ಸತೀಶ್ ಪೂಜಾರಿ ತಂದೆ ಗೋಪಾಲ್ ಪೂಜಾರಿ ಏನ್ರಿ, ಗೋಪಾಲ್ ಪೂಜಾರಿ ವಂಶವೃಕ್ಷ ಬೇಕತ್ತ ಇವ್ರಿಗೆ. ಯಾರ್ಯಾರು ವಂಶವೃಕ್ಷ ಬೇಕು ನಿಮಗೆ? ಮೊದಲು ರಾಹುಲ್ ಗಾಂಧಿದು ವಂಶವೃಕ್ಷ ಏನೈತೆ ತೆಗೀರಿ ಬಿಟ್ಟು ನಾಚಿಕೆಗೇಡುಗಳು. ವಂಶವೃಕ್ಷಕ್ಕಾಗಿ ಕ್ರಿಮಿನಲ್ ಕೇಸಿಗೆ ಏನು ಸಂಬಂಧ ರೀ? ಎಲ್ಲರೂ ಕೇಳಿದ್ದು ನಾವು ಉದಾಹರಣೆ, ನಾವಂತೂ ಕೇಳಿಲ್ಲ, ಇದು ಫಸ್ಟ್ ಟೈಮ್. ವಂಶವೃಕ್ಷ ತೊಗೊಂಡು ಏನು ಮಾಡೋರಿದ್ದೀರಿ? ವಂಶವೃಕ್ಷದಲ್ಲಿ ಯಾರೋ ದೊಡ್ಡ ಶ್ರೇಷ್ಠ ಸಂತರಾಗಿರ್ತಾರೆ, ಮುಂದೆ ಒಬ್ಬ ಕಳ್ಳು ಹುಟ್ಟಿರ್ತಾನೆ, ಅದನ್ನು ತೊಗೊಂಡು ನಿಮಗೇನು ಮಾಡೋದು? ಒಬ್ಬ ಮತ್ತೊಬ್ಬ ಸಜ್ಜನ ಹುಟ್ಟುತ್ತಾನೆ. ಅಂದರೆ ಎಲ್ಲಿವರೆಗೆ ಇವರು ವಂಶವೃಕ್ಷದವರೆಗೆ ಹೋಗ್ತಾರೆ, ಅಲ್ಲಿ ಹೋಗಿ ಅವ್ರ ಮನೆಯವ್ರನ್ನ ಅಂಜಿಸ್ತಾರೆ. ಚಾಲೆಂಜ್ ಮಾಡಿದವ್ರು ಯಾರು? ಈ ರಸ್ತೆಗೆ ಬಾತ್ ಹೇಳೋದವ್ರು ಯಾರು? ಹಿಂದೂಗಳಲ್ಲ. ಯಾವನೋ ಒಬ್ಬ ಅವ ಗೋರಿಗೆ ಹೋಗೋವಂಥ ಒಂದು 80-85 ವರ್ಷ ಒಂದು ವಿಡಿಯೋ ಮಾಡಿಬಿಡ್ತಾನೆ, ದಮ್ ಇದ್ದರೆ ತಾಕತ್ತಿದ್ದರೆ ಹೊರಗೆ ಬರೀತಾನೆ. ಅದಕ್ಕೆ ಉತ್ತರ ಕೊಡಬೇಕಲ್ಲ. ಹಿಂದೂ ಸಮಾಜ ಏನು ಸುಮ್ಮನೆ ಸಣ್ಣ್ರೇನಲ್ಲ. ಹಿಂದೂ ಸಮಾಜ ಏನು ನಮ್ಮಲ್ಲೇನು ಛತ್ರಪತಿ ಶಿವಾಜಿ ಮಹಾರಾಜ್ ಹುಟ್ಟ್ಯಾರ, ಮಹಾರಾಣಾ ಪ್ರತಾಪ್ ಹುಟ್ಟ್ಯಾರ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹುಟ್ಟ್ಯಾರ, ವೀರಾಣಿ ಕಿತ್ತೂರು ಚೆನ್ನಮ್ಮ ಹುಟ್ಟ್ಯಾರ, ಸಂಗೊಳ್ಳಿ ರಾಯಣ್ಣ ಹುಟ್ಟ್ಯಾರ, ಅಂಬೇಡ್ಕರ್ ಹುಟ್ಟ್ಯಾರ. ಇವೆಲ್ಲ ಇಂಥ ಸಮುದಾಯನ ಕೊಟ್ಟಂಥ ಮಹಾನ್ ನಾಯಕರು ಕೊಟ್ಟಂಥವ್ರು ನಮಗೆ ಸವಾಲು ನೀವು ಮಾಡ್ತೀರಂದರೆ ನಾವು ಅದನ್ನು ಕೇಳಬೇಕಲ್ಲ, ಏನು ಮಾಡ್ತೀರಪ್ಪ ಅಂತೇಳಿ ನಮ್ಮವ್ರು ಹೋಗಿದ್ದಾರೆ. ಹೋದರೂ ಅದನ್ನು ಕೇಸ್ ನಮ್ಮ ಹಿಂದೂ ಕಾರ್ಯಕರ್ತರು ಹಿಂದೂಗಳ ಮೇಲೆ ಯಾಕೆ ಹಾಕ್ಲಕತ್ತಾರ ಪೊಲೀಸರು ನನಗೆ ಅರ್ಥ ಆಗಲ್ಲ. ಇದು ಬಾಂಬ್ ಹಾಕೋರವರೇ, ಕಲ್ಲು ಒಗೆಯೋರವರೇ, ಅವ್ರ ಮ್ಯಾಗೆ ಕೇಸು. ಮೊದಲು ನಮ್ಮವೇ ಕೇಸು ಹಿಂದೂಗಳು. ಈ ರೀತಿ ಅಷ್ಟೇ ಅಲ್ಲ, ಒಂದು ಟಾರ್ಗೆಟ್ ಮಾಡಿ ಹಿಂದೂಗಳನ್ನು ಇಲ್ಲಿ ಏನು ದಾವಣಗೆರೆಯಲ್ಲಿ ಘಟನೆ ನಡೆದಿದೆ, ಪೆಟ್ರೋಲ್ ಬಾಂಬ್ ಹೆಂಗೆ ತಯಾರಾಯಿತು, ಎಷ್ಟು ಬಾಟಲ್ ನೀವು ಸೀಸ್ ಮಾಡಿದ್ರಿ, ಸುಮಾರು 2000 ಬಾಟಲ್ ಏನೋ ನೀವು ಸೀಸ್ ಮಾಡಿರಿ. ಮತ್ತು ಆರೋಪಿಗಳು ಯಾರಾದರೂ ಯಾವ್ದಾರು ಹಿಂದೂಗಳ ಮನ್ಯಾಗ ಏನಾರು ಪೆಟ್ರೋಲ್ ಬಾಂಬ್ ಸಿಕ್ತಾ, ಪೆಟ್ರೋಲ್ ಸಿಕ್ತಾ, ಅಥವಾ ಕಲ್ಲುಗಳು ಸಿಕ್ಕುವ? ಈಗ ಅವರು ಕಲ್ಲು ಬೀಸ್ಲಾಕತ್ರ ಸುಮ್ಮನೆ ಕುಂಡ್ರಕ್ಕಾಗ್ತದ? ಈ ರೀತಿ ಒಂದು ಪೊಲೀಸ್ ಇಲಾಖೆ ತಾನು ಒಂದು ಕರ್ನಾಟಕದ ಪೊಲೀಸರಾಗಿ ಕೆಲಸ ಮಾಡಬೇಕು ಹೊರತು ಕಾಂಗ್ರೆಸ್ ಪೊಲೀಸರಾಗಿ ಕೆಲಸ ಮಾಡೋದು ಒಳ್ಳೆಯದಲ್ಲ. ಕಾಲ ಹಿಂಗೆ ಇರುವುದಿಲ್ಲ. ಈ ಸರ್ಕಾರ ಯಾವಾಗ ಹೋಗ್ತದೆ ಗೊತ್ತಿಲ್ಲ. ವಿಸರ್ಜನೆ ಆದರೆ ಯಾರು ಬರ್ತಾರೋ ಅನ್ನೋದರೆ ಸ್ವಲ್ಪ ಮುಂದಿಂದರೆ ಲೆಕ್ಕ ಇಡ್ರಿ SP ಅವರೇ. ಇಟ್ಟಕ್ಕೆ ಮುಗಿಲಿಲ್ಲ. ನೀವು ಈಗೇನು ಮಾಡ್ತಾಯಿದ್ದೀರಿ, ಒಂದು ಕುಟುಂಬದ ಮಾತು ಕೇಳ್ಕೊತ ಹೋದರೆ ಹಿಂದೂಗಳ ಬಳಿ ಸಹನತೆ ಇದೆ ಅನ್ನೋಂಥದ್ದು ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ. ಅದಕ್ಕೇ ನಾವು ಬಂದಿದ್ದು ದಾವಣಗೆರೆಗೆ.